ಫಸ್ಟ್ ನೈಟ್ ದಿನ ಕೇಳಬಾರದನ್ನ ಕೇಳಿದ ಗಂಡ ಹೆಂಡತಿ ಕೊಡಲು ಒಪ್ಪದಿದ್ದಾಗ ತಾನೇ ತೆಗೆದುಕೊಂಡ ಬಳಿಕ ಶಾಕ್ ಆಗಿ ಪೊಲೀಸರಿಗೆ ದೂರು ಕೊಟ್ಟಿದ್ದಾನೆ. ಹೊಸದಾಗಿ ಮದುವೆಯಾದ ಗಂಡ ಹೆಂಡತಿ ಠಾಣೆಯ ಮೆಟ್ಟಿಲೇರಿದ ವಿಚಿತ್ರ ವಿದ್ಯಮಾನ ಛತ್ತೀಸ್ಗಢದಲ್ಲಿ ನಡೆದಿದೆ. ಅಷ್ಟಕ್ಕೂ ಅಲ್ಲಿ ನಡೆದಿದ್ದೇನು ಗೊತ್ತಾ? ಹೇಳ್ತೀವಿ ಕೇಳಿ. ಎಷ್ಟೋ ಜನ ಫಸ್ಟ್ ನೈಟ್ನಲ್ಲಿ ಖುಷಿ ಖುಷಿಯಿಂದ ಇರ್ತಾರಂತೆ. ಅಷ್ಟಕ್ಕೂ ಆತ ಕೇಳಿದ್ದೇನು ಗೊತ್ತಾ? ಜಸ್ಟ್ ಆಧಾರ್ ಕಾರ್ಡ್ ತೋರಿಸು ಅಂತ ಕೇಳಿದ್ದಾನೆ. ಅರೆ, ಆಧಾರ್ ಕಾರ್ಡ್ ಕೇಳಿದ್ರೆ ಏನಾಯ್ತು ಅಂತೀರಾ? ಅಲ್ಲೇ ಇರೋದು ಟ್ವಿಸ್ಟ್. ಆತ ನಲವತ್ಮೂರು ವರ್ಷದ ಉದ್ಯಮಿ. ವಯಸ್ಸು ಹೆಚ್ಚಾಗಿರೋದ್ರಿಂದ ಹೆಣ್ಣು ಸಿಕ್ಕಿರಲಿಲ್ಲ. ಏಜೆಂಟ್ ಮೂಲಕ ಹೆಣ್ಣು ಹುಡುಕ್ತಾ ಇದ್ರು. ಒಂದಿನ ಏಜೆಂಟ್ ಕರೆ ಮಾಡಿ ಹೆಣ್ಣು ಸಿಕ್ಕಿದೆ, ಆದ್ರೆ ಹುಡುಗಿ ಮನೆಯವರಿಗೆ ಹದಿನೇಳು ಲಕ್ಷ ರೂಪಾಯಿ ಕೊಡಬೇಕು ಅಂತ ಹೇಳಿದ್ರಂತೆ. ಒಪ್ಪಿಕೊಂಡ ಉದ್ಯಮಿ ಮನೆಯವರು ಹಣ ಕೊಟ್ಟರು. ಏಜೆಂಟ್ಗೂ ಒಂದೂವರೆ ಲಕ್ಷ ಕಮಿಷನ್ ಕೊಟ್ರಂತೆ. ಅಂತೂ ಇಂತೂ ಗ್ರ್ಯಾಂಡ್ ಆಗಿ ಮದುವೆ ಆಯ್ತು. ಇದೆಲ್ಲ ಆಗಿ ಫಸ್ಟ್ ನೈಟ್ ದಿನ ರೂಮಿಗೆ ಬಂದ ಗಂಡನಿಗೆ ಯಾಕೋ ಅನುಮಾನ ಬಂತಂತೆ. ನಿನ್ನ ಆಧಾರ್ ಕಾರ್ಡ್ ತೋರಿಸು ಅಂತ ಕೇಳಿದ್ದಾನೆ. ತಾನೇ ಆಕೆಯ ಬ್ಯಾಗ್ ಚೆಕ್ ಮಾಡಿ ಆಧಾರ್ ಕಾರ್ಡ್ ತೆಗೆದು ನೋಡಿದ್ದಾನೆ. ನೋಡಿದ ತಕ್ಷಣ ಗಲಾಟೆ ಆರಂಭವಾಗಿದೆ. ಕಾರಣ, ಆಕೆ ತನ್ನ ಸಮುದಾಯದವಳಲ್ಲ, ಬೇರೆ ಜಾತಿಯವಳಾಗಿದ್ದಳಂತೆ. ಇದೇ ಕಾರಣ ಇದೀಗ ಗಲಾಟೆಗೆ ಕಾರಣವಾಗಿದೆ. ಆಕೆಯ ವಿರುದ್ಧ ಪೊಲೀಸ್ಗೆ ದೂರು ಕೊಟ್ಟಿದ್ದಾನೆ. ಕೊನೆಗೆ ವಧು, ಏಜೆಂಟ್ ಸೇರಿ ಏಳು ಜನರ ವಿರುದ್ಧ ರಾಯ್ಪುರದ ದುರ್ಗದ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಇಂತಹ ವಿಚಿತ್ರ ಘಟನೆಗೆ ನೆಟ್ಟಿಗರು ಪರ ವಿರೋಧ ಚರ್ಚೆ ನಡೆಸಿದ್ದಾರೆ.
ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ ನೂರು ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. ಐದು, ಏಳು, ಹತ್ತು, ಹದಿನೈದು ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ.
ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, ಒಂಬತ್ತು ಎಂಟು ಎಂಟು ಸೊನ್ನೆ ಒಂಬತ್ತು ಏಳು ಆರು ಒಂದು ಐದು ಒಂದು ಅಥವಾ ಎಂಟು ಎಂಟು ಆರು ಒಂದು ಮೂರು ಎರಡು ಆರು ಎಂಟು ಐದು ಏಳು.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.